ಪ್ರಾತಸ್ಮರಣೆಯನ್ನು ಕೂಡ ಸ್ಮರಿಸಿ ಇವತ್ತಿನ ಶುಭ ಪರ್ವಕಾಲದಲ್ಲಿ ಶ್ರೀಮಠಕ್ಕೆ ಆಗಮಿಸಿ ಸದಾ ಅವಿಸ್ಮರಣೀಯವಾಗಿರ್ತಕ್ಕಂಥ ಶಕ್ತಿಯನ್ನು, ಕಾಯಕವನ್ನು ಸದಾ ಹಗಲಿರುಳು ಎನ್ನದೆ ನಾನು ಮಠ ಹ್ಯಾಂಗೆ ಕಟ್ಕೊಂಡಿನಿ, ಅವ್ರ ಮತಕ್ಷೇತ್ರ ಹ್ಯಾಂಗೆ ಕಟ್ಕೊಂಡಂಗೆ ಆಗ್ಯದ ಹಣೆ ಬರ. ನಾನು ಏನೂ ಇಲ್ಲಾರ್ದೆ ಮಠಕ್ಕೆ ದುಡಿತೀನಿ, ಅವ್ರು ಏನೂ ಇಲ್ಲಾರ್ದೆ ಜನರಿಗೆ ದುಡಿಯುವಂಥ ವ್ಯಕ್ತಿ ಯಾರಾದ್ರೂ ಇದ್ದರೆ ನಮ್ಮ ದೇವರಹಿಪ್ಪರಗಿಯ ಶಾಸಕರಂತ ಅನ್ನುವಂಥ ಮಾತನ್ನು ಹೇಳಬೇಕಾಗೈತಿ. ಬರೇ ಮಾತು, ಪ್ರೀತಿ, ವಿಶ್ವಾಸವನ್ನು ಅಷ್ಟೇ ಉಟ್ಕೊಂಡು ಹೊರತು ನಮ್ಮ ಹತ್ರ ಬಂದ್ರೆ ಆಸ್ತಿ ಇಲ್ಲ, ಅವನ ಹತ್ರ ಹೋದ್ರೆ ನೂರು ರೂಪಾಯಿ ಇರಲ್ಲ. ಯಾಕಂತ ಕೇಳಿದ್ರೆ ಜನ ಪ್ರೀತಿ ಗಳಿಸ್ಬೇಕಾದ್ರೆ ಇವತ್ತು ದಿನಮಾನಗಳಲ್ಲಿ ಹಣ ಗಳಿಸೋರು ಭಾಳ ಮಂದಿ ಅದಾರೆ, ಆದರೆ ಜನರ ಪ್ರೀತಿ ಗಳಿಸ್ತಾರೋ ಅವಿರಳವಾಗಿರ್ತಕ್ಕಂಥ ನಮ್ಮ ರಾಜುಗೌಡ್ರಂತ ನಾ ಇವತ್ತು ಹೇಳಬೇಕಾಗುತ್ತೆ. ಅಂಥ ದೃಷ್ಟಿಯನ್ನಿಟ್ಟು ಒಂದು ಸಮಾಜವನ್ನು ಬೆನ್ನು ಹತ್ತಬೇಕಾದ್ರೆ ಇವತ್ತು ದುಡ್ಡಿಲ್ಲಿಂದ ಕೊಟ್ಟಾಗ ಮಾತ್ರ ನನ್ನವ್ರ ಹತ್ತಾರ, ಏನಾದರೂ ತಿನ್ನಿಸಿದಾಗ ಮಾತ್ರ ನನ್ನವ್ರ ಹತ್ತಾರ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಕೊಡಲಾರ್ದೆ ತಿನ್ನಿಸ್ಲಾರ್ದೆ ಯಾವತ್ತೂ ಕೂಡ ಸಮಾಜಮುಖಿಯಾಗಿ ನಂದು ಅನ್ನುವಂಥ ವ್ಯಕ್ತಿ ಯಾರಾದರೂ ಇದು ನಮ್ಮ ರಾಜುಗೌಡ್ರಂತ ಇವತ್ತು ಹೇಳಬೇಕಾಗುತ್ತೆ. ಇವತ್ತು ಪ್ರತಿಯೊಬ್ಬರು ಕೂಡ ಇದ್ದಾಗೇನು, ಅಧಿಕಾರದ ಇದ್ದಾಗೇನು, ಇರ್ಲಾರ್ದಾಗೇನು ಅಂತ ಮನುಷ್ಯನಲ್ಲ ಅವನು. ಯಾಕಂತ ಕೇಳಿ ಇವತ್ತು ಮನೆಗೆ ಹೋಗಿ ನೋಡಿದ್ರೆ ಇವ್ರಿಗಿಂತಲೂ ಇವ್ರ ಮನೆಯವರು ಭಾಳ ಪ್ರೀತಿ ವಿಶ್ವಾಸ ಇದೆ. ಬಂದವರಿಗೆ ಏನೂ ಇಲ್ಲ, ನೀರಿಲ್ಲ ಅಂತಲ್ಲ, ಏನಾದರೂ ಕೂಡ ನಾಷ್ಟ ಅಂತಲ್ಲ, ಊಟಾರೆ ಮಾಡಿಸಿ ಹೋದರೆ ಆ ಎಮ್ಮಗೆ ಭಾಳ ಖುಷಿಯಾಗಿರ್ತದೆ. ಇವರಂತೂ ಯಾವಾಗ ಮನ್ಯಾಗ ಇರೋರಲ್ಲ. ಮನೆಯಲ್ಲಿ ಇವತ್ತು ಸಮಾಜದ ಶ್ರೇಷ್ಠತೆ ಬರಬೇಕಾದ್ರೆ ಯಾರಂತ ಕೇಳಿದ್ರೆ ನಮ್ಮ ತಾಯಿಯವರು ಭಾಳ ಸುಂದರವಾಗಿ ಬಂದ ಭಕ್ತರಿಗೆ ಅಂತ ಅಷ್ಟೇ ಅಲ್ಲ, ಬಂದ ಜನರಿಗೆ ಪ್ರೀತಿ ವಿಶ್ವಾಸದಿಂದ ಆ ಮತಕ್ಷೇತ್ರದ ಜನರಿಗೆ ಯಾವತ್ತೂ ಕೂಡ ಹಾಗೆ ಕಳಿಸೋದಿಲ್ಲ. ಊಟಾರೇ ಮಾಡಿರಿ, ಚಾರೇ ಕೊಡ್ರಿ, ಬಂದವ್ರಿಗೆ ನಾಷ್ಟಾರೇ ಮಾಡ್ರಿ ಅನ್ನುವಂಥ ಸ್ವಭಾವವನ್ನು ರೂಢಿಸಿಕೊಂಡು ದಾಸೋಹ ಮನೋಭಾವನೆ ರೂಢಿಸಿಕೊಂಡಿರ್ತಕ್ಕಂಥ ಮನೆತನ ಯಾವ್ದ್ರ ಯಾರಾದ್ರೂ ಇದ್ರೆ ನಮ್ಮ ಕುದುರೆ ಸಾಲೋಡು ರಾಜುಗೌಡರ ಮನೆತನ ಅನ್ನುವಂಥ ಮಾತನ್ನು ಹೇಳಬೇಕಾಗತ್ತೆ. ಅಂಥ ದೃಷ್ಟಿಯನ್ನು ಇಟ್ಟುಕೊಂಡು ಸದಾ ಇದ್ದಾಗ ಅಧಿಕಾರ ಶಾಶ್ವತ ಅಲ್ಲ ಅಂತ ಹೇಳಿದ್ರೆ ನಿಜ ಆಗಿರ್ತಕ್ಕಂಥ ವ್ಯಕ್ತಿಯವರು ಅವರು ಅಧಿಕಾರ ಪಡ್ಕೋಬೇಕಾದ್ರೆ ಹಿಂದೆ ನಾಲ್ಕು ವರ್ಷ ಹಿಂದೆ ಪಡ್ಕೋಬೇಕಾಯ್ತು. ಯಾಕಂತ ಕೇಳಿದ್ರೆ ಜನರ ಮೇಲೆ ಪ್ರೀತಿ ವಿಶ್ವಾಸ ಇರಲಿಲ್ಲ. ಎಲ್ಲರೂ ಕೂಡ ಇವತ್ತು ಇಲೆಕ್ಷನ್ ಮಾಡ್ತಾರೆ ಅಂತ ಕೇಳಿದ್ರೆ ಯಾರ್ಯಾರು ಸಾಲ ತೊಗೊಂಬಂದು ದುಡ್ಡು ಕೊಟ್ಟು ಇಲೆಕ್ಷನ್ ಮಾಡ್ತಾರೆ. ಆದ್ರೆ ನಮ್ಮ ರಾಜುಗೌಡ್ರದ್ದು ಹಂಗಲ್ಲ, ಎಲ್ಲರೂ ತಾವೇ ರೊಕ್ಕ ಹಾಕ್ಕೊಂಡು ಪಟ್ಟಿ ಹಾಕ್ಕೊಂಡು ಎಲ್ಲರಿಗೂ ಕೂಡ ಅನುಕೂಲ, ನಮ್ಮ ಶಾಸಕರು ನಮ್ಮವರು ಅನ್ನುವಂಥ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಪಕ್ಷ ಮುಖ್ಯ ಇಲ್ಲ. ಇವತ್ತೆಲ್ಲರೂ ಕೂಡ ಕೆಲವೊಬ್ಬರು ಹೇಳ್ತಾರೆ ಪಕ್ಷದಿಂದ ನಾವು ಗೆಲ್ಲಬಹುದು, ಅದು ಹಾಂಗದು ಇದು ಹಿಂಗಂತ, ಅದು ಮುಖ್ಯ ಅಲ್ಲ. ಇವತ್ತು ವ್ಯಕ್ತಿಯಿಂದ ಗೆದ್ದಿರ್ತಕ್ಕಂಥ ವ್ಯಕ್ತಿ ನಮ್ಮ ಜಿಲ್ಲೆದಾಗ ಯಾರಾದರೂ ಇದ್ರೆ ನಮ್ಮ ರಾಜುಗೌಡ್ರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ ಸದಾ ಎಲ್ಲ ಗುರುಗಳ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿರ್ತಕ್ಕಂಥ ಇವತ್ತಿಂದಂತಲ್ಲ, ಈಗ ಇಪ್ಪತ್ತು ವರ್ಷ ಹಿಂದಾಯಿತು ಅವರಿಗೆ ನಮಗೆ ಭಾಳ ಪ್ರೀತಿ ವಿಶ್ವಾಸದಿಂದ ಇಟ್ಟುಕೊಂಡು ಯಪ್ಪ ಎಲ್ಲಿದ್ದರೂ ಕೂಡ ನಂದು ಪ್ರೀತಿ ಅನ್ನುವಂಥ ವ್ಯಕ್ತಿ ಅಂತಹ ರೂಢಿಸ್ಕೊಂಡಾರ.
ಯಾವುದೇ ಊರೊಳಗಾಗಲಿ ಏನೇ ಆಗಲಿ ಅದು ಪ್ರೀತಿಯಿಂದ ನನ್ನ ಊರನ್ನುವಂಥ ಮನೋಭಾವನೆ ಇಟ್ಕೊಂಡು ಹೋಗ್ತಾರಲ್ಲ, ಅದೇ ಇವತ್ತೆಲ್ಲರಿಗೂ ಕೂಡ ಅವರಿಗೆ ಕೈ ಹಿಡಿದಿರ್ತಕ್ಕಂಥ ಮತಕ್ಷೇತ್ರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಯಾವತ್ತೂ ಕೂಡ ಹೇಗೆ ಸಮಾಜ ಸೇವೆ ಮಾಡುವಂಥ ಕೆಲಸ ಇನ್ನೂ ನಮಗೆ ಆಯುಷ್ಯ ಕೊಡಲಿ ಅನ್ನುವಂಥ ದೃಷ್ಟಿಯನ್ನು ಅವರಿಗೆ ಇಟ್ಟುಕೊಂಡು ಒಳ್ಳೆಯ ಭಾವನೆಯಿಂದ ಒಳ್ಳೆಯ ನಡವಳಿಕೆಯಿಂದ ಸಮಾಜಮುಖಿಯಾಗಿ ಮಾಡುವಂಥ ಕೆಲಸ ಹೇಳಿದ್ರಲ್ಲ ಅವರು. ಆ ಕ್ಷೇತ್ರ ನೋಡಬೇಕಾದ್ರೆ ಎದೆ ಹೊಡಿತದೆ ಬೇರೆ ಮಂದಿಗೆ. ಯಾಕಂತ ಕೇಳಿದ್ರೆ ನೂರ ಐವತ್ತು ಕಿಲೋಮೀಟ್ರ್ ಕ್ಷೇತ್ರ ಅದು. ಎಲ್ಲಿ ಯಾವ ಒಂದು ರೋಡ್ ಮಾಡಿಸಿದ್ರೆ ಮತ್ತೊಂದು ರೋಡ್ ಕಿತ್ತಿರ್ತದೆ. ಯಾಕಂದ್ರೆ ಮೂರು ತಾಲೂಕಿನ ಮಧ್ಯದಲ್ಲಿ ಅದನ್ನ ಒಂದು ಮತಕ್ಷೇತ್ರ ಆಗ್ಯದ. ನಾಲ್ಕು ತಾಲೂಕಾಗಿರಬೇಕು. ಆ ನಾಲ್ಕು ತಾಲೂಕಿನ ಮಧ್ಯದಲ್ಲಿ ಒಂದು ಮತಕ್ಷೇತ್ರ ಆಗಿರ್ತದೆ. ಎಷ್ಟೆಷ್ಟು ಹೊಡ್ಕೊಂಡು ಹೋಗಿರ್ತವೆ ಅಂತ ಕೇಳಿದ್ರೆ ಅದು ದೇವರೇ ಬಲ್ಲ. ಅಂಥ ಅವೆಲ್ಲನೂ ಕೂಡ ತ್ಯಾಪಿ ಸುದ್ದಿ ಮಾಡ್ಬೇಕಾದ್ರೆ ಬರೀ ಇವರು ರೋಡ್ ಸುದ್ದಿ ಮಾಡ್ಬೇಕಾದ್ರೆ ಕಷ್ಟ ಆಗಿರ್ತದೆ, ಕುಡಿಯೋ ನೀರನ್ನು ಸುದ್ದಿ ಮಾಡ್ಬೇಕಾದ್ರೆ ಕಷ್ಟ ಆಗಿರ್ತದೆ. ಎಲ್ಲದರಲ್ಲಿ ಕೂಡ ಎಲ್ಲಿ ಅವಶ್ಯ ಅದ, ಎಲ್ಲಿ ಪ್ರೀತಿಯಿಂದ ಇರ್ತದೆ, ಇರುತನ ಸಮಾಜ ಸೇವೆ ಮಾಡಿ ಸಮಾಜಕ್ಕಾಗಿ ಎಷ್ಟು ಮುಟ್ತದ ಅಷ್ಟು ಸಮ ಶ್ರಮವನ್ನು ಪಟ್ಟು. ಈಗ ಏನಂತ ಕೇಳಿದ್ರೆ ತರಬೇಕಾದ್ರೆ ಮ್ಯಾಗ ಸರ್ಕಾರ ಅವ್ರದ್ದಿಲ್ಲ. ಈಗ ಇರುವಂಥದ್ದು ನಮ್ಮ ಜಿಲ್ಲೆದೊಳಗೆ ಇದು ಒಂದೇ ಕ್ಷೇತ್ರ. ಯಾಕಂತ ಕೇಳಿದ್ರೆ ಜೆ ಡಿ ಎಸ್ ಇರೋದು ಇದು ಒಂದೇ ಅದ. ಎಲ್ಲರೇ ಆ ಇದ್ದಿದ್ದು ಬಿದ್ದಿದ್ದು ತರಬೇಕಾದ್ರೂ ಕಷ್ಟ ಆಗಿರ್ತದೆ. ಯಾಕಂತ ಕೇಳಿ ಏನು ರೀ ನಮ್ಮ ಮತಕ್ಷೇತ್ರಗಂತ ಅಷ್ಟೇ ಅಲ್ಲ, ನಮ್ಮ ಶಾಸಕರಿಗೆ ದುಡ್ಡಿಲ್ಲ ನಿನಗೆಲ್ಲಿ ಕೊಡಲಿ ಅನ್ನುವಂಥ ಮನೋಭಾವನೆ ಇರ್ತದೆ. ಇದ್ದಿದ್ರಲ್ಲಿ ಅವ್ರು ಹೇಗದಾರ ಅಂತ ಕೇಳಿದ್ರೆ ಎಲ್ಲರ ಜೊತೆ ಪ್ರೀತಿಯಿಂದ ಇದ್ದಿದ್ದಕ್ಕೆ ಇರ್ತಕ್ಕಂಥ ಅನುದಾನ ತಗೊಂಬಂದು ಕ್ಷೇತ್ರವನ್ನು ಸುಧಾರಣೆ ಮಾಡುವಂಥ ಶಕ್ತಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಿಂದ ಕೊಡಲಿ ಅಂತ ಹೇಳುತ್ತಾ ನನ್ನೆರಡು ಮಾತು ವಿರಾಮ ನೀಡ್ತಾ ಇದ್ದೇನೆ. ಶಿವಂ ಭೂಯಾತ್.
ಸದ್ಗುರುನಾಥ ಮಹಾರಾಜ್ ಕಿ ಜೈ.